Back to school eye check campaign. Start the school year right with healthy vision for your kids. Free kids eye checkup plus 15% off on kids frame. Only at Kaveri Opticians next to Flower Market, Malleshwaram.
ಹೋಗ್ ಬರ್ತೀನಿ ಅಂತ ಅಪ್ಪಾಜಿಗೆ ಹೇಳ್ಬಿಟ್ಟು ಹೋದ, ಬರ್ಲಿಲ್ಲ ಅಣ್ಣ, ಇನ್ನ ಮನೆ ಬರ್ಲಿಲ್ಲ. ಹಿಂಗಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ ಕನ್ನಡ, ಕರುಣಿಸಿರ್ಲಿಲ್ಲ. ಹೋಗ್ಬಿಟ್ಟು ಇನ್ ಬರ್ಲೇ ಇಲ್ವಲ್ಲಣ್ಣ. ಯಾರಣ್ಣ ನಮಗೆ ದಿಕ್ಕು? ಇರೋ ಮಗ ಯಾರನ್ ಮಗ ಅಂತ ಕರೀಲಿ ನಾವು? ಏನಪ್ಪ ಮಾಡೋಣ ನಾವು? ಯಾ ಮನಜ ಬಾರಪ್ಪ, ಬಾರ ನನ್ ಕಂದ, ಏನಪ್ಪ ಮಾಡೋಣ ನಾನು? ನೀನಿಲ್ಲ ಅಂದ್ರೆ ನಾನು ಹೆಂಗಪ್ಪ ಬದುಕನ?
ಚೆನ್ನಾಗಿ ಓದ್ತಿದ್ದ ಹುಡ್ಗ.
ಬಾರಪ್ಪ. ಚೆನ್ನಾಗ್ ಓದ್ತಿದ್ದಣ್ಣ, ಚೆನ್ನಾಗ್ ಓದ್ತಾ ಇದ್ದ. ಫ್ರೆಂಡ್ ಹುಡುಗರು ಕರ್ಕೊಂಡು ಹೋಗಿ ತಿರ್ಗಾ ವಾಪಸ್ ಕರ್ಕೊಂಡ್ ಬರ್ಲಿಲ್ಲ ಅಣ್ಣ.
ಒಂದ್ ಅವನಿಗೆ ಕೊಡು, ಮೂರ್ ಹಿಡ್ಕಂತಾನ ಅವನು.
ಏನಣ್ಣ ಹಿಂಗಾಯ್ತು? ಅವ್ರ ಚೆನ್ನಾಗವ್ರೆ, ನನ್ ಮಗ ಹೋದ್ನಲ್ಲ, ನನ್ ಮಗ ಹೋದ್ನಲ್ಲ, ನನ್ ಮಗಂಗ್ ಬಂತಲ್ಲಪ್ಪ.
ಫುಲ್ ಬೀಚ್ ಹೊಡಿತೈತೆ.
ದೇವ್ರ ನನ್ ಮಗನ್ ಕಾಪಾಡ್ಲಿಲ್ವಲ್ಲ.
ಗೌರ್ಮೆಂಟ್ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದಾರೆ ಈಗ.
ಅಯ್ಯ ದುಡ್ಡು ನಾನು ಏನ್ ಮಾಡ್ಕೊಳ? ನನ್ ಮಗನ್ ಕರ್ಕೊಂಬತ್ತಾರಣ್ಣ, ನನ್ ಮಗನ್ ಕರ್ಕೊಂಬರ್ಲಣ್ಣ, ನನ್ ಮಗನ್ ಕರ್ಕೊಂಬಂದ್ ಕೊಡ್ಲಿ ನನ್ಗೆ. ನನ್ ಮಗ ಬಂದ್ರೆ ಸಾಕ್ ನನ್ಗೆ, ನನ್ ಮಗ ಬೇಕು ನನ್ಗೆ, ನನ್ ಮಗ ಬೇಕು.
ಒಂದ್ ಅವನಿಗೆ ಕೊಡು. ಕೊನೆಯದಾಗಿ ಯಾವಾಗ ನೋಡಿದ್ ನೀವು ನಿಮ್ಮ ಮಗನ? ಏನಂತ ಮಾತಾಡಿದ್ರಿ ನಿಮ್ಮ ಮಗನ ಹತ್ರ ಕೊನೆಯದಾಗಿ?
ಏನಿಲ್ಲ, ಅವರಪ್ಪನ ಜೊತೆ ಹೋಗ್ ಬರ್ತೀನಪ್ಪ ಅಂತ ಹೇಳ್ಬಿಟ್ಟು ಹೋಗಿದ್ದು. ಮೊಬೈಲ್ ಬಿಟ್ಟು ಹೋಗಿದ್ದ. ಅಮ್ಮ ಮೊಬೈಲ್ ಕೊಡಮ್ಮ ಅಂತ ಅಂದ, ಮೊಬೈಲ್ ಕೊಟ್ಟೆ. ಹುಷಾರಾಗಿ ಹೋಗ್ಬಾರ ಅಂತ ಅಂದಿದ್ದ ಅಷ್ಟೇ ನಾಡ. ಇನ್ ಬರ್ಲೇ ಇಲ್ಲ, ಇನ್ ಮಾತು ಇಲ್ಲ, ಏನು ಇಲ್ಲ.
ಇವನ ಬಗ್ಗೆ ಏನಾದ್ರು ಇವನೆಂತ ಅಂತ ಹುಡುಗ ಅಂತ ಹೇಳಿ ಕೇಳಿ ನೋಡಿ, ಕಾಲೇಜಿಂದ ಹಿಡಿದು ಸ್ಕೂಲ್ವರೆಗೂ ಕೇಳಿ ನೋಡಿ ಅವನು ಎಂತ ಹುಡುಗ ಅಂತ. ನೀವು ಅರೇಂಜ್ ಮಾಡಿರೋದಕ್ಕೆ ಅದು ಮಾಡಿರೋದಕ್ಕೆ ಅವ್ರು ಹೋಗಕ್ಕಾಯ್ತು, ನೀವು ಕ್ಯಾನ್ಸಲ್ ಮಾಡ್ಬೋದಿತ್ತು. ಇದು ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ. ಬಂದ್ರಿ ನಿನ್ನೆ ಹೋಮ್ ಮಿನಿಸ್ಟರ್ ಇರ್ಬೋದು, ಚೀಫ್ ಮಿನಿಸ್ಟರ್ ಇರೋದು, ಬಂದು ನಿಮ್ಮ ಕರ್ತವ್ಯ ಏನ್ ಬಂದ್ರಿ, ನಿಮ್ಮ ಬೇಳೆ ಕಾಳು ಬೇಯಿಸೋದಕ್ಕೋಸ್ಕರ ಬಂದ್ರಿ ಹೋದ್ರಿ. ಅದಲ್ಲ, ನನ್ನ ತಂದೆ ತಾಯಿಯ, ನನ್ನಂತ ಎಷ್ಟೊಂದು ತಂದೆ ತಾಯಿಗಳ ನೋವನ್ನ ನಿಮಗೆ ಯಾವಾಗ ತಟ್ಟುತ್ತೆ. ನನ್ನಂತ 11 ತಂದೆ ತಾಯಿಗಳನ್ನು ಕಣ್ಣೀರಾಕಿ ನಿಮಗೆ ಶಾಪ ಹಾಕ್ತಿದ್ರು. ತಟ್ಟೆ ತಟ್ಟಿದೆ ತಟ್ಟಿದೆ, ಇನ್ನು ಮುಂದೆ ಬಿಕ್ಕಿದರ್ಗೂ ತಟ್ಟಬೇಕು. ಆವಾಗಲೇ ನಮಗೆ ನಮ್ಮ ಮನಸ್ಸಿಗೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗೋದು ಅಂದ್ರೆ ನಿಮ್ಗಳ ಮಕ್ಳಿಗೆ ತಟ್ಟಿದಾಗ ನನ್ನ ಮಕ್ಳಿಗೆ ಸಿಗುತ್ತೆ.
ಎಲ್ಲ ಬಂದ್ರಲ್ಲ.
ಮೂರ್ತಿಯವರೇ
ನೋಡಿ ಮೇಡಮ್, ಈಗ ಇಂಥ ವಿಪತ್ತುಗಳು ಆಗ್ತವೆ. ವಿಪತ್ತು ಅಂತ ಕನ್ಸಿಡರ್ ಮಾಡಬೇಕು ಇದನ್ನು. ವಿಪತ್ತು ಜೊತೆಗೆ ನಿರ್ಲಕ್ಷ್ಯ. ಈಗ ಸರ್ಕಾರದ ನಿರ್ಲಕ್ಷ್ಯ ಇದೆ, KCCA ನಿರ್ಲಕ್ಷ್ಯ ಇದೆ ಮೇಡಮ್. ಸಾರ್ವಜನಿಕರು ಸಹಕಾರ ಮಾಡ್ಬೇಕು ಮೇಡಮ್. ನೀವೆಲ್ಲ ಸೇರಿ ನೋಡಿ, ಎಲ್ಲ ಸಂಸ್ಥೆಗಳ ಮೇಲೆ ಹೊರೆ ಹಾಕ್ತೀರಾ. ಈ ರಾಜಕೀಯ ಪಕ್ಷದವ್ರು ಏನು ಮಾಡ್ತಾರೆ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇರ್ತಾರೆ. ಆಯಿತು, ಒಂದು ಕಾಮನ್ ವಿಚಾರಕ್ಕೆ ಬರೋಣ. ಈಗ ಜನಗಳು ಕರ್ತವ್ಯ ಇಲ್ಲ ಮೇಡಮ್? ಈಗ
ವಿಪತ್ತನ್ನ ಸರ್,
ಅಲ್ಲ, ಜನಗಳದ್ದು ಸ್ವಲ್ಪ ಕರ್ತವ್ಯ ಇಲ್ವಾ?
ವಿಪತ್ತು ಇದೆ, ಇಲ್ಲ ಅಂತ ಹೇಳಿ
ಕರೆ ಕೊಟ್ಟಿದ್ದಾರ್ರಿ ರಾಜ್ಯದ ಮುಖ್ಯಮಂತ್ರಿ, ಕರೆ ಕೊಟ್ಟಿದ್ದಾರೆ, ಮಾತಾಡ ಸರಿಯಾಗಿ ಮಾತಾಡ್ರಿ.
ಅಲ್ಲ, ಇರಿ ಇರಿ ಸರ್, ಸರ್ ರಾಜಕೀಯ ಇರಲಿ ಸರ್.
ಕರೆ ಕೊಟ್ಟಿದ್ದಾರೆ ರಾಜ್ಯದ ಮುಖ್ಯಮಂತ್ರಿ, ಕರೆ ಕೊಟ್ಟಿರೋದ್ರಿ, ಕರೆ ಕೊಟ್ಟಿರೋದು.
ಏ ನೋಡಿ, ಸರಿ ಮಾಡೋದು ನೀವು ಮಾಡೋಕ್ಕಾಗಲ್ಲ, ಸುಮ್ಮನಿರಿ. ನೀವು ಸರಿ ಮಾಡೋಕ್ಕಾಗಲ್ಲ, ಸುಮ್ಮನಿರಿ.
ಇವತ್ತು 5,000 ಕೊರೋನಾ ಪಾಸಿಟಿವ್ ದೇಶದಲ್ಲಿ, 5,000 ಕೊರೋನಾ ಪಾಸಿಟಿವ್ ದೇಶದಲ್ಲಿ, ಲಕ್ಷಾಂತರ ಜನ ಕೊರೋನಾ ಪಾಸಿಟಿವ್ ಮಾಡ್ತಂದಿಕ್ಕಿರೋ ದೇಶಕ್ಕೆ ರಾಜಕಾರಣ ನೋಡಿ, ನೀವು ತೆಗೆದು ನೋಡಿ, 5,000 ಕೊರೋನಾ ಪಾಸಿಟಿವ್.
ನೋಡಿ ಮೇಡಮ್, ಈಗ ಜನಗಳು ಅಲ್ಲಲ್ಲ, ಇವ್ರು ಬಿಡ್ತಾರೆ, ಇವ್ರು ರಾಜಕೀಯ ಧ್ವನಿ ಕೂಗ್ತಾರೆ, ಕೂಗ್ಲಿ ಬಿಡಿ, ಇವ್ರು ರಾಜಕೀಯ ಧ್ವನಿ ಕೂಗ್ಕೊಳ್ಳಿ ಮೇಡಮ್. ಜನಗಳದ್ದು ಕರ್ತವ್ಯ ಇದೆ ಮೇಡಮ್. ಇಲ್ಲಿ ಜನಗಳು ಕರ್ತವ್ಯ ಇದೆ. ಜನಗಳು ಇಲ್ಲಿ ಎಲ್ಲ ಮೊಬೈಲ್ ಯೂಸ್ ಮಾಡಿ ಆ್ಯಪ್ ಡೌನ್ಲೋಡ್ ಮಾಡ್ಕೊತಾರೆ. ಅವರೇನು ಪ್ರಾಣಿಗಳಲ್ಲ ಅವರು.
ವಿಪತ್ತ ಸರ್ ಇದು,
ಎಂತ ಮಾತು ಹೇಳ್ತಾ ಇದಾರ್ರಿ.
ನಿರ್ಲಕ್ಷ್ಯ,
ಕರೆ ಕೊಟ್ಟಿದ್ದಾರೆ
ವಿಪತ್ತ ಸರ್,
ನಿರ್ಲಕ್ಷ್ಯ ಇದು.
ರಾಜ್ಯದ ಮುಖ್ಯಮಂತ್ರಿ, ಕರೆ ಕೊಟ್ಟು ಸಾವು ಬಲಿ
ಮತ್ತೆ ಏನಂಗಾರೆ ಕಾಂಗ್ರೆಸ್ ಅವ್ರು ಮಾಡ್ಸಿದ್ರಾ?
ವಿಪತ್ತ ಸರ್ ಇದು,
ತಗೊಂಡಿದ್ದಾರ್ರಿ.
ಕಾಂಗ್ರೆಸ್ ಅವ್ರು ಮಾಡ್ಸಿದ್ರ ಹಂಗಾರೆ ಇದನ್ನ?
ವಿಪತ್ತ ಸರ್ ಇದು,
ಮೇಡಮ್, ಇದು ನಿರ್ಲಕ್ಷ್ಯದಿಂದ ಆಗಿರ್ತಕ್ಕಂಥ ಕರ್ತವ್ಯ.
ವಿಪತ್ತ ಸರ್ ಇದು.
ನಿರ್ಲಕ್ಷ್ಯ, ನಿರ್ಲಕ್ಷ್ಯ,
ಯಾರ ನಿರ್ಲಕ್ಷ್ಯ?
ಕರೆ ಕೊಟ್ಟು ಕರೆದು ಮಾಡಿರೋದ್ರಿ, ಬಲಿ
ನಿರ್ಲಕ್ಷ್ಯ. ಮತ್ತೆ ಏನ್
ಯಾರ ನಿರ್ಲಕ್ಷ್ಯ?
ಕೊಟ್ಟಿರೋದ್ರಿ ಸರ್ಕಾರ ಕರೆ
ಮಾಡ್ತೀರಾ DK Shivakumar ನೀವು?
ಯಾರ
ಇಲ್ಲಿಂದ DK Shivakumar ಏನ್
ಕೊಟ್ಟಿದಾರ್ರಿ, ಕರೆ ಕೊಟ್ಟಿದಾರ್ರಿ.
ನಿರ್ಲಕ್ಷ್ಯ?
ಮಾಡ್ತೀರಾ ನೀವಿಲ್ಲ? ಇಲ್ಲಿಂದ ಆಚೆಗೆ ಹೋದ್ಮೇಲೆ DK Shivakumar ನೀವು ಏನು ಮಾಡಕ್ಕಲ್ಲ ನಿಮ್ ಕೈಲಿ.
ರೇ ಇವತ್ತು ಜನನೇ ತಿರುಬಿದ್ದಿದ್ದಾರೆ ರೇ, ಮಾಡಿರೋ ಒಂದು ಕೃತ್ಯ ಬಲಿ.
ಮತ್ತೆ ಏನ್ ಮಾಡ್ತೀರಾ?
ಮೊದಲು ರಾಜೀನಾಮೆ ಕೊಡ್ಬೇಕಲ್ವಾ?
ಮತ್ತೆ ಏನ್ ಮಾಡ್ತೀರಾ?
ಕೊಡ್ಬೇಕಲ್ಲ. ಜನಪರ ಸರ್ಕಾರ, ಬಡವರ ಪರ ಸರ್ಕಾರ, ಜನರಿಂದ ಬಂದಂತ ಸರ್ಕಾರ,
ಕೊಡ್ಸಿ ಮತ್ತೆ ರಾಜೀನಾಮೆ, ರಾಜೀನಾಮೆ ಕೊಡ್ಸಿ,
ಒಂದ್ ನಿಮಿಷ, ಒಂದ್ ನಿಮಿಷ sir.
ಜನರೇ 138 ತಂದಿತ್ತಲ್ವಾ?
ರಾಜೀನಾಮೆ ಕೊಡ್ಸಿ.
Murthy sir, I am sorry, ನೀವು ಇಷ್ಟು ಇನ್ಸೆನ್ಸಿಟಿವ್ ಆಗಿ ಮಾತಾಡಿ, ನೀವು ಈ ಥರ ಮಾತಾಡಬಾರ್ದು.
ಹಾ, ಮತ್ತೆ ಯಾಕೆ ನೋಡಿ ಮೇಡಮ್
ಯಾಕೆ ಅಂತಂದರೆ I know DK Shivakumar ಅವರು ರಾಜೀನಾಮೆ ಕೊಡ್ತಾರಾ? That is not the point. ಅದಲ್ಲ ಪಾಯಿಂಟು. ಪಾಯಿಂಟು ಇವತ್ತು ನಿರ್ಲಕ್ಷ್ಯಕ್ಕೆ ಅಂದರೆ ಜನ ತಮ್ಮ ನಿರ್ಲಕ್ಷ್ಯಕ್ಕೆ ತಾವೇ ಸತ್ರ.
ಸಾಮೂಹಿಕ ನಿರ್ಲಕ್ಷ್ಯ.
ಏನು ಸಾಮೂಹಿಕ ನಿರ್ಲಕ್ಷ್ಯ?
ಈಗ ನೋಡಿ, ಗೆದ್ದಿದ್ದು ಸಂಭ್ರಮಾಚರಣೆ, ಹಿಂದಿನ ದಿನ ಗೆದ್ದಿದ್ದಾರೆ, ನೈಟು ಅದು ರಿಸಲ್ಟ್ ಬಂದಿದೆ. ಆ ಒಂದು ಮನಸ್ಸಲ್ಲಿ ಎಲ್ಲರೂ ಒಂದು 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 ಏನು ಹೇಳ್ತಾರಲ್ಲ, ಈ ಒಂದು
ಯಾರಿಗೋಸ್ಕರ ಆಯೋಜನೆ ಮಾಡಿದ್ರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪ್ರೋಗ್ರಾಮು?
ಮೇಡಮ್ ನೋಡಿ, 18 ವರ್ಷ ಆಗಿತ್ತು ಅಭಿಮಾನಿಗಳಿಗೋಸ್ಕರ.
ಯಾರಿಗೋಸ್ಕರ? ಹಾಗಾದ್ರೆ ಅಭಿಮಾನಿಗಳದ್ದು ನಿರ್ಲಕ್ಷ್ಯನ ಸಾಮೂಹಿಕ ನಿರ್ಲಕ್ಷ್ಯ
ಅಲ್ಲಿ ಮುಂಜಾಗ್ರತಾ ಕ್ರಮ ವಹಿಸಿರಲಿಲ್ಲ, ಅದು ತಪ್ಪು.
ಅಲ್ವಾ? ಅಲ್ವಾ?
ಇವತ್ತು ನಾವು ಇಲ್ಲಿ ಕೂತ್ಕೊಂಡು
ಅಲ್ವಾ? ಯಾರಾದರೂ ಒಬ್ರು ಸಾಯ್ಬೇಕಂತ ಬರ್ತಾರ ಸರ್?
ವಾಲಂಟ್ರಿಗೆ ಯಾರು ಸಹಾಯಕ್ಕೆ ಬರ್ತಾರೆ?
ಇವಾಗ ನೀವು ನೀವೇ ಸ್ಟುಡಿಯೋದಲ್ಲಿ ಇದ್ದೀರಿ ಸರ್, ಉದಾಹರಣೆಗೆ ಹೇಳೋದು, ಯಾವುದೋ ಒಂದು ಲೈಟ್ ಬಿತ್ತು, ನಿರ್ಲಕ್ಷ್ಯ ಅಂತ ಹೇಳೋಕ್ಕಾಗತ್ತಾ?
ಮೇಡಮ್? ಅದು ಇನ್ನೆವಿಟೇಬಲ್ಲು, ಅದು ಏನು ಮಾಡೋಕ್ಕಾಗಲ್ಲ.
ಅಲ್ವಾ? ಹಂಗೆ ಇದು, ಹಂಗೆ ಇದು.
ಇನ್ನೆವಿಟೇಬಲ್ ಅಂದ್ ಮೇಡಮ್ ಬಿಡಿ,
ಆದರೆ ನಾವು ನಮ್ಮ ಸ್ಟುಡಿಯೋದಲ್ಲಿ ಬರುವಂಥ ಗೆಸ್ಟ್ಗಳಿಗೆ ಬೇಕಾದಂಥ ಸೆಕ್ಯೂರಿಟಿ ಒದಗಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ ಸರ್?
ಅದು ಕರ್ತವ್ಯ ಯಾರ್ದು?
ಹಂಗಂತ ಯಾರು ಮೂರ್ತಿ ಅವ್ರ ನಿರ್ಲಕ್ಷ್ಯ ಅವ್ರದ್ದು, ಸುಮ್ಮನೆ ಬಂದ್ಬಿಟ್ರು ಸ್ಟುಡಿಯೋಗೆ ಅಂತ ಹೇಳೋಕ್ಕಾಯ್ತದ?
ಆಗಲ್ಲ.
ಮತ್ತೆ
ಅದ್ರ ಕರ್ತವ್ಯ ಯಾವ್ದು ಗೊತ್ತಾ? ಆ ಒಂದು ಮನೆ, ಆ ಒಂದು ಜಾಗದ ನಿರ್ವಾಹಕರು ಯಾರು?
ಯಾರು ಜೊತೆಗೆ ಸರ್ ಗೇಟ್ ಒಳಗಡೆ ಅವ್ರದ್ದು ಕೆಟ್ಟ ಲೋಪ, ಅವರು ದುಡ್ಡಿಗೋಸ್ಕರ.
KCCA, ಸರ್ಕಾರ.
ಗೇಟ್ ಹೊರಗಡೆ ನಮ್ಮ ಕರ್ತವ್ಯ, ರಾಜ್ಯ ಸರ್ಕಾರದ ಕರ್ತವ್ಯ.
ಮೇಡಮ್ ನಮ್ಮಲ್ಲಿ ಒಂದು ಮಾತು ದಯವಿಟ್ಟು ಕೇಳಿಸ್ಕೊಳ್ಳಿ. ನಮ್ಮಲ್ಲಿ
ನೀವೇನು ಒಳ್ಳೆ ರಾಜ್ಯ ಸರ್ಕಾರ ಸ್ಪೋಕ್ಸ್ ಪರ್ಸನ್ ತರ ಮಾತಾಡ್ತಿದ್ರಿ, ನಂದನ್ ಅವ್ರ ಕೆಲಸ
ಅಯ್ಯೋ ದಯವಿಟ್ಟಿಲ್ಲ, ಅಲ್ಲ ಸುಳ್ಳು
ವಿಚಾರನೇ
ರೀತಿ
ಸುಳ್ಳು
ಇಲ್ಲ ಅಲ್ಲಿ.
ಮಾಡ್ತಾ ಇದ್ರಿ.
ಅವ್ರು ಹೇಳೋ ವಿಚಾರ ಸರಿ
ಸುಳ್ಳು ಹೇಳ್ತೀನಿ ಕೇಳಿ ಮೇಡಮ್. ಈಗ ನಮ್ಮಲ್ಲಿ ಅಷ್ಟು ಪೊಲೀಸ್ ವ್ಯವಸ್ಥೆ ಇದೆಯಾ?
ಇಲ್ವಾ?
ಎಷ್ಟು ವ್ಯವಸ್ಥೆ ಇದೆ?
ನೀವು ಅದನ್ನು ಮಾತಾಡ್ತೀರಾ, ಇದನ್ನು ಮಾತಾಡ್ತೀರಾ,
ಎಷ್ಟು RCBಯಲ್ಲಿ ಎಷ್ಟು ಲಕ್ಷಾಂತರ ಸರ್, ಎಷ್ಟೋ RCBಯಲ್ಲಿ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇದೇನು ಮೊದಲಲ್ಲ ಮೇಡಮ್, ಎಷ್ಟೋ ಗೇಮ್ಗಳು ನಡೀತಿದೆ, ನಿರಂತರ ನಡೀತಾನೆ ಇದ್ದಾವೆ.
ಪೊಲೀಸ್ ಫೋರ್ಸ್ ಅಷ್ಟಿದೆ ನಮ್ಮದು?
ಆಮೇಲೆ ಇವ್ರು ರಾಜಕಾರಣಿಗಳು ಇದಾರಲ್ಲ, ಈ ಸರ್ ಒಂದ್ ನಿಮಿಷ, ಇವತ್ತು ನೋಡಿ ಮೇಡಮ್, ಇವತ್ತು ಒಂದ್
ನಮ್ಮದು ಪೊಲೀಸ್ ಫೋರ್ಸ್ ಇದೆಯಾ ಅಷ್ಟು? ನಮ್ಮಲ್ಲಿ ಅಷ್ಟು ಪೊಲೀಸ್ ಎಕ್ವಿಪ್ಮೆಂಟ್ ಇದೆಯಾ? ಜನ ಇಲ್ಲ, ಪೊಲೀಸು
ಇಲ್ವಲ್ಲ ಸರ್?
ವಿಚಾರ ಮೇಡಮ್, ಒಂದ್ ವಿಚಾರ, ಇವತ್ತು ಇದೇ ರಾಜಕಾರಣಿಗಳು ಬರ್ಡೇ ಮಾಡ್ಕೊಬೇಕಂದ್ರೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ 10-15 ಲಕ್ಷ ಜನ ಸೇರ್ತಾರೆ, ಅವಾಗ ಆ ಭದ್ರತೆ ಆಗುತ್ತೆ, ಅಲ್ಲಿ ಕಾಲು ತುಳಿತಾಗಲ್ಲ.
ಕಮ್ಮಿ ಇದೆ. 7 ಕೋಟಿ ಜನಸಂಖ್ಯೆಗೆ ಮೇಡಮ್ ಈಗ ರೂಲಿಂಗ್ ಪಾರ್ಟಿ ಇಲ್ಲ ಕೇಳಿ, ಈಗ ರೂಲಿಂಗ್ ಪಾರ್ಟಿ ಅವ್ರು ಕೇಳಿ, ರೂಲಿಂಗ್ ಪಾರ್ಟಿ ಅವ್ರು ಕೇಳಿ.
ಇದೇ ರಾಜಕಾರಣಿಗಳು ಮದುವೆ ಮಾಡ್ಕೊಂತಾರೆ, ಮಕ್ಕಳು ಮದುವೆ ಮಾಡ್ತಾರೆ, 20 ಲಕ್ಷ ಜನ ಸೇರ್ಸ್ರು ಕೂಡ ಒಂದೇ ಒಂದು ತುಳಿತಾಗಲ್ಲ. ಒಂದು ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಿ, ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂತಿದ್ದೀವಿ
ಸರ್ ಯಾರಾದ್ರೂ ತೀರ್ಕೊಂಡ್ರು ಅಷ್ಟೇ ಸರ್, ಬ್ಯಾರಿಕೇಡ್ ಹಾಕಿ ಎಷ್ಟು ನೀಟಾಗಿ ವ್ಯವಸ್ಥೆ ಮಾಡ್ತಾರೆ.
ಸೊ ಅಲ್ವಾ, ಮಾಡ್ತಾರೆ. ಇವತ್ತು ಇಲ್ಲೊಂದು ಕಾರ್ಯಕ್ರಮ ನೀವು ಮಾಡ್ತಾ ಇದ್ರಿ ಇವತ್ತು, ಒಂದ್ಸರ ಈಗ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ರಿ.
ಆ ಪುನೀತ್ ಅವ್ರ ವಿಚಾರದಲ್ಲಿ ಅವತ್ತು ಏನೂ ಆಗಲಿಲ್ಲ
ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಕ್ಯಾಮ್ರಾಮನ್ ರೆಡಿ ಇದ್ದಾರಾ, ಆ್ಯಂಕರ್ ರೆಡಿ ಇದ್ದಾರಾ, ಎಲ್ಲ ಡಿಬೇಟ್ ಬಂದಿದ್ದಾರಾ, ಎಲ್ಲ ವ್ಯವಸ್ಥಿತವಾಗಿದೆ ಅಂತ ನೀವು ಎಲ್ಲ ಒಂದು ಪ್ರೋಗ್ರಾಮ್ ಮಾಡಿಕೊಂಡು ಅದ್ರ ಬಗ್ಗೆ ಎಲ್ಲ ನೀವು ಸ್ಟಡಿ ಮಾಡಿ ಆ ನೀರು ಬರ್ತಾ ಇದ್ದೀರಿ ಅಲ್ವಾ? ಅದೇ ಥರ ರಾಜ್ಯ ಸರ್ಕಾರದ ಕಾರ್ಯಕ್ರಮ ಅಂದರೆ ಜನರ ಮನಸ್ಸಲ್ಲಿ ಏನಿರುತ್ತೆ ಮೇಡಮ್? RCB ಅವ್ರು ಮಾಡಿದಿದ್ರೆ ಈ ಕಾರ್ಯಕ್ರಮ ಈ ಥರ ಆಗ್ತಾನೆ ಇರಲಿಲ್ಲ. ಜನದ ಮನಸ್ಸು ಅಲ್ಲ ಮೇಡಮ್,
RCB ಅವರೇ ಮಾಡಿರೋದು, ನೀವೊಳ್ಳೆ
ನೋಡಿ.
ಕರ್ಕೊಂಡು ಇದು ಅಲ್ಲ, ನಾನು ಕೇಳ್ತಾ ಇದು ಒಂದು ನಿಮಿಷ,
ಏ ಸುಮ್ಮನೆ
RCB ಅವರೇ
ಈ ವಿಚಾರ ಒಂದು ನಿಮಿಷ
ಒಂದೊಂದ್ಸಲಿಗೆ ಒಂಥರ ಮಾತಾಡ್ತಾರೆ.
ಮಾಡಿರೋದು.
ಮೇಡಮ್, ಒಂದು ನಿಮಿಷ ಕೊಡಿ, ನಮ್ಗೆ ಮಾತಾಡಕ್ಕೆ ಆಯ್ತು, ಕೊಡ್ತೀನಿ, ಅದಕ್ಕೆ ರಿಪ್ಲೈ ಕೊಡ್ತೀನಿ ಮೇಡಮ್.
ಅಭಿಮಾನಿಗಳ ಅಭಿಮಾನದ ಅತಿರೇಕವನ್ನ
RCB ಅವ್ರು ಮಾಡಿದ್ರೆ ಕಾರ್ಯಕ್ರಮ
ಅಯ್ಯೋ.
ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಮಾಡಿ.
ವಿಧಾನಸೌಧ ಮುಂದೆ ಯಾಕೆ ಬರ್ತಾ ಇತ್ತು?